ಭಕ್ತರಿದನಾದರದಿ ಕೇಳುವುದು. 12 ಪದ್ಯಗಳ ಚಿಂತನೆ ಆಗಿತ್ತು. 13ನೇ ಪದ್ಯದ ಚಿಂತನೆ ಆಗಬೇಕು. ಧನವ ಸಂರಕ್ಷಿಸುವ ಫಣಿತಾನುಣದೆ ಮತ್ತೊಬ್ಬರಿಗೆ ಕೊಡದನು ದಿನದಿ ನೋಡುತ್ತ ಸುಖಿಸುವಂದದಿ ಲಕುಮಿ ವಲ್ಲಭನು ಪ್ರಣತರನು ಕಾಯ್ದಿಹನು ನಿಷ್ಕಾಮನದಿ ನಿತ್ಯಾನಂದಮಯ ದುರ್ಜನರ ಸೇವೆಯ ನೊಲ್ಲನ ಪ್ರತಿಮಲ್ಲ ಜಗಕ್ಕೆಲ್ಲ. ಪದ್ಯದ ಪದದ ಅರ್ಥವನ್ನು ಗಮನಿಸೋಣ. ಧನವ ಅಂದರೆ ಧನವನ್ನು ಅಂತಿದೆ. ಧನ ಅಂದರೆ ಸಂಪತ್ತನ್ನು ಅಂತ ಅರ್ಥ. ದುಡ್ಡನ್ನು ಸಂರಕ್ಷಿಸುವ, ಚೆನ್ನಾಗಿ ರಕ್ಷಣೆ ಮಾಡುವ, ಫಣಿ ಹೆಡೆಯುಳ್ಳ ಸರ್ಪ ಹಾವು, ತಾನು ಉಣದೆ ಅದನ್ನು ತಾನು ಬಳಸದೆ ಮತ್ತೊಬ್ಬರಿಗೆ ಇನ್ನೊಬ್ಬರಿಗೆ ಕೊಡದೆ ಕೊಡಲಾರದೆ ಅನುದಿನದಿ ಪ್ರತಿದಿನವೂ ನೋಡುತ್ತಾ ಅದನ್ನು ನೋಡುತ್ತಾ ಸ್ತುತಿಸುವಂದದಿ ಸಂತೋಷ ಪಡುವಂತೆ ಲಕುಮೀವಲ್ಲಭನು ಲಕ್ಷ್ಮಿಯ ಗಂಡನಾದ ಪರಮಾತ್ಮನು ಪ್ರಣತರನು ಭಕ್ತರನ್ನು ನಿಷ್ಕಾಮನದಿ ಯಾವುದನ್ನು ಅಪೇಕ್ಷೆ ಪಡದೆ ಅವರಿಂದ ಯಾವುದನ್ನು ಅಪೇಕ್ಷೆ ಪಡದೆ ಕಾಯ್ದಿಹನು ರಕ್ಷಿಸುತ್ತಾನೆ. ನಿತ್ಯ ಆನಂದಮಯ, ನಿತ್ಯ ಯಾವಾಗಲೂ ಆನಂದ ಆನಂದದಿಂದ ಮಯ ತುಂಬಿದವನಾದ ಪರಮಾತ್ಮನು ದುರ್ಜನರ ದೋಷಗಳಿಂದ ಕೂಡಿದ ಜನರ ಸೇವೆಯನ್ನು ಅವರು ಮಾಡುವ ಸೇವೆಯನ್ನು ವಲ್ಲ ಸ್ವೀಕರಿಸುವುದಿಲ್ಲ. ಜಗಕ್ಕೆಲ್ಲ ಸಮಸ್ತವಾದ ಜಗತ್ತಿಗೆ ಅಪ್ರತಿಮಲ್ಲ, ಇವನೊಬ್ಬನೇ ಶ್ರೇಷ್ಠ, ಅದ್ವಿತೀಯನಾಗಿದ್ದಾನೆ ಅಂತಿದೆ. ಅದರ ಅಭಿಪ್ರಾಯ ಏನು ಅಂದರೆ ಇವನೊಬ್ಬನೇ ಶ್ರೇಷ್ಠ ಅಂತ ಇದರ ಅಭಿಪ್ರಾಯ. ಈಗ ಈ ಪದ್ಯದ ಅಭಿಪ್ರಾಯ ಗಮನಿಸೋದು ಅಂತಾದರೆ, ಭಕ್ತರನ್ನು ರಕ್ಷಣೆ ಮಾಡ್ತಾನೆ ಪರಮಾತ್ಮ ಅನ್ನೋದು ನಮಗೆಲ್ಲ ಪ್ರಸಿದ್ಧ. ದೇವರು ಭಕ್ತರನ್ನು ಹೇಗೆ ರಕ್ಷಣೆ ಮಾಡ್ತಾನೆ ಅಂದರೆ, ಒಂದು ಹಾವಿನ ದೃಷ್ಟಾಂತ ಕೊಟ್ಟು ದಾಸರು ಬಹಳ ಸರಳವಾಗಿ ನಮಗೆ ಇಲ್ಲಿ ನಿರೂಪಣೆ ಮಾಡ್ತಾ ಹೋಗ್ತಾರೆ. ಸಾಮಾನ್ಯ ಒಂದು ನಂಬಿಕೆ ಏನು ಅಂದರೆ, ನಾವೆಷ್ಟೋ ಕಡೆ ಕಾಣ್ತೇವೆ, ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಒಂದು ಸಂಪತ್ತಿತ್ತು, ಅಥವಾ ಪುರಿ ಜಗನ್ನಾಥದಲ್ಲೂ ಕೂಡ ಹಾವು ಕಾಯ್ತಾ ಇರುತ್ತೆ ಅಂತ ನಾವು ಗಮನಿಸಿರ್ತೇವೆ. ಹಿಂದಿನ ಕಾಲದಲ್ಲಿನ ಸಂಪತ್ತನ್ನು ಹಾವುಗಳು ಕಾಯ್ತಾ ಇದ್ವು ಅಂತ ಒಂದು ನಂಬಿಕೆ ಇದೆ. ಭೂಮಿಯ ಒಳಗೆ ಇರುವ ನಿಧಿಯನ್ನು ಹಾವು ತಾನು ರಕ್ಷಣೆ ಮಾಡ್ತಾ ಇರುತ್ತೆ. ಆ ಸಂಪತ್ತಿನಿಂದ ಹಾವಿಗೇನಾದರೂ ಪ್ರಯೋಜನ ಉಂಟಾ ಅಂದರೆ ಹಾವಿಗೇನು ಪ್ರಯೋಜನ ಇಲ್ಲ.
ಮತ್ತದು ಯಾರಿಗೆ ಸಲ್ಲಬೇಕು ಅಂತಿರುತ್ತೋ ಅವರಿಗೆ ಮಾತ್ರ ಸಿಗುವಂತೆ ಮಾಡುತ್ತೆ, ಉಳಿದವರಿಗೆ ಯಾರಿಗೂ ಅದನ್ನು ಮುಟ್ಟಿಸಲ್ಲ. ಹಾಗೆ ದೇವರು ಜೀವ ಏನೇನು ಕರ್ಮ ಮಾಡಿರ್ತಾನೆ ಅದರ ಪುಣ್ಯ, ಒಳ್ಳೆಯ ಕೆಲಸ ಮಾಡಿದ ಅಂದರೆ ಆ ಪುಣ್ಯವನ್ನು ಇನ್ಯಾರಿಗೋ ಬೇರೆಯವರಿಗೆ ಸಿಗುವಂತೆ ಮಾಡಲ್ಲ, ಕಾಲ ಕೂಡಿ ಬಂದಾಗ ಜೀವನಿಗೇ ದೊರಕುವಂತೆ ಮಾಡ್ತಾನೆ. ಇಷ್ಟೆಲ್ಲ ಮಾಡ್ತಾನಲ್ಲ, ಅವನಿಗೇನಾದರೂ ಪ್ರಯೋಜನ ಇದೆಯಾ ಅಂದರೆ ನಿಷ್ಕಾಮನದಿ, ಅವನಿಗೆ ಯಾವುದೂ ಬಯಕೆ ಇಲ್ಲ, ಆನಂದದಿಂದ ತುಂಬಿದವ, ಒಟ್ಟಾರೆ ಜಗತ್ತಿನಲ್ಲಿ ಅವನಿಗೆ ಸಮನಾದವ ಇನ್ನೊಬ್ಬ ಇಲ್ಲ. ಹೀಗೆ ಭಕ್ತರಿಂದ ತಾನು ಸೇವೆಯನ್ನು ಸ್ವೀಕಾರ ಮಾಡ್ತಾನೆ, ದುಷ್ಟರಿಂದ ಸೇವೆಯನ್ನು ಸ್ವೀಕಾರ ಮಾಡಲ್ಲ ಅಂತಿದರ ಅಭಿಪ್ರಾಯ. ಅಂದರೆ ಇಲ್ಲಿ ಕೆಲವು ಶಬ್ದದ ಒಂದು ಸ್ವಾರಸ್ಯ ಗಮನಿಸ್ಬೇಕು ನಾವು. ಅಲ್ಲಿ ಧನವ ಸಂರಕ್ಷಿಸುವ ಫಣಿ ತಾನುಣದೆ ಎನ್ನುವ ಪದ್ಯದಲ್ಲಿ ಎರಡನೇ ಸಾಲಿನಲ್ಲಿ ಸುಖಿಸುವಂದದೆ ಅಂತಿದೆ. ಇದರಿಂದ ಏನು ಸೂಚನೆ ಮಾಡ್ತಾರೆ ಅಂದರೆ, ಸಂಪತ್ತನ್ನು ಕಾಯೋದು, ನಮ್ಮ ಪುಣ್ಯವನ್ನು ಕಾಯೋದು ದೇವರಿಗೆ ಅನಿವಾರ್ಯ ಅಲ್ಲ, ಅವನಿಗೇನು ಪ್ರಯೋಜನ ಇಲ್ಲ. ಆದರೂ ಕೂಡ ಏನು ಮಾಡ್ತಾನೆ, ನಮ್ಮ ಮೇಲಿನ ಕರುಣೆಯಿಂದಾಗಿ ನಮ್ಮ ಪುಣ್ಯವನ್ನು ಕಾಯ್ತಾ ಇರ್ತಾನೆ. ಯಾಕಂದರೆ ಪುಣ್ಯ ಮಾಡೋದು ನಾವು, ಯಾವ ಸಮಯಕ್ಕೆ ಅದು ಬರಬೇಕು ಅಂತ ಹೇಳಿ ವ್ಯವಸ್ಥೆ ಮಾಡೋದು ಅವನು. ಹೇಗೆ ಸಂಪತ್ತಿನ ಆಸೆ ಅದು ಹಾವಿಗಿಲ್ಲೋ ಹಾಗೆ ನಮ್ಮನ್ನು ಕಾಯ್ತಾನವನು, ನಮ್ಮ ಪುಣ್ಯವನ್ನು ಕಾಯ್ತಾನೆ. ಅವನಿಗೆ ಯಾವುದೇ ಥರದ ಆಸೆ ಇಲ್ಲ. ಸುಖಿಸುವಂದದಿ ನೋಡಿ ಕಾದು ಸಜ್ಜನರ ನೋಡಿ ಖುಷಿ ಪಡ್ತಾ ಇರ್ತಾನೆ ಅಂತಿದು ಒಂದು ವಿಷಯವನ್ನು ದಾಸರು ಅಲ್ಲಿ ನಮಗೆ ಸೂಚನೆ ಮಾಡ್ತಾ ಇದ್ದಾರೆ. ಯಾಕೆ ಅವನಿಗೆ ಸಂಪತ್ತಿನ ಆಸೆ ಇಲ್ಲ ಅಂದರೆ, ಲಕುಮಿ ವಲ್ಲಭ ನಿತ್ಯಾನಂದಮಯ ಅಂತ. ಸಂಪತ್ತಿನ ದೇವತೆ ಅಂದರೆ ಮಹಾಲಕ್ಷ್ಮಿ. ಆ ಮಹಾಲಕ್ಷ್ಮಿ ಅವನ ಹತ್ತಿರದಲ್ಲಿದ್ದಾಳೆ ಅಂದಮೇಲೆ ಅವನಿಗೆ ಬೇರೆ ಯಾವ ಸಂಪತ್ತಿನ ಅಪೇಕ್ಷೆ ಬೇಕು? ಆ ಸಂಪತ್ತಿನ ಅಪೇಕ್ಷೆಯೂ ಬೇಡ ಅಂತ. ಅಲ್ಲ, ಪರಮಾತ್ಮ ತಾನು ಸ್ವೀಕಾರ ಮಾಡಲ್ಲ, ಲಂಚ ನೀಡಿಯೋ ಬೆದರಿಸಿಯೋ ನಾವು ಅವನಿಗೇನಾದರೂ ನಮಗೆ ಬೇಕಾದ ಹಾಗೆ ಮಾಡು. ಈಗ ನಾವು ಒಳ್ಳೆ ಕೆಲಸ ಮಾಡಿರಲ್ಲ, ಪಕ್ಕದ ಮನೆಯವ ಒಂದು ಒಳ್ಳೆಯ ಪುಣ್ಯ ಕೆಲಸ ಮಾಡಿರ್ತಾನೆ, ಬಾವಿ ಕಟ್ಟಿಸಿದ, ಪುಣ್ಯ ಬಂತು, ನಾವು ಪುಣ್ಯ ಮಾಡಿಲ್ಲ, ಲಂಚ ಕೊಟ್ಟು ಬೆದರಿಸಿ ಆ ಪುಣ್ಯದ ಫಲ ನನಗೆ ಕೊಡುವಂತೆ ಮಾಡು ಅಂತ ಹೇಳ್ಬೋದಾ ಅಂತಂದರೆ ಹಾಗಲ್ಲ. ದುರ್ಜನರ ಸೇವೆಯ ನೊಲ್ಲ ಅಪ್ರತಿಮಲ್ಲ ಜಗಕ್ಕೆಲ್ಲ, ಅವನ ಅದ್ಭುತ ಪರಾಕ್ರಮಿ. ದುಷ್ಟರು ಏನು ಮಾಡಿದ್ರೂ ಕೂಡ, ನಾವು ಏನೇ ಥರದ ಉಪಾಯ ಮಾಡಿದ್ರು ಯಾರು ಪುಣ್ಯ ಮಾಡಿರ್ತಾರೋ ಅವರಿಗೆ ಅದರ ಫಲ ಬರುವಂತೆ ಮಾಡ್ತಾನೆ ಹೊರತು ಉಳಿದವರಿಗೆ ಅದರ ಫಲ ಬರುವಂತೆ ಮಾಡಲ್ಲ. ಇದು ಈ ಪದ್ಯಕ್ಕೆ ಸಂಬಂಧಪಟ್ಟ ಅಭಿಪ್ರಾಯ. ಪ್ರಶ್ನೋತ್ತರವನ್ನು ಗಮನಿಸೋದಾದರೆ ಇಲ್ಲಿ ಯಾವುದರ ಹೋಲಿಕೆ ಕೊಟ್ಟಿದ್ದಾರೆ ಅಂದರೆ ಹೆಡೆವುಳ್ಳ ಹಾವಿನ ಹೋಲಿಕೆಯನ್ನು ಪರಮಾತ್ಮನಿಗೆ ಕೊಟ್ಟಿದ್ದಾರೆ.
ಹಾಗೆ ಸಂಪತ್ತಿನ ಹೋಲಿಕೆಯನ್ನು ಶರಣಾಗತರು ಭಕ್ತರಿಗೆ ಕೊಟ್ಟಿದ್ದಾರೆ. ಪರಮಾತ್ಮ ಯಾವುದೇ ಫಲ ಅಪೇಕ್ಷೆ ಪಡದೆ ಭಕ್ತರ ರಕ್ಷಣೆ ಮಾಡ್ತಾನೋ ಅನ್ನೋ ವಿಷಯದಲ್ಲಿ ದೃಷ್ಟಾಂತ ಏನು ಅಂದರೆ, ಹೇಗೆ ಸರ್ಪ ಧನವನ್ನು ರಕ್ಷಣೆ ಮಾಡುತ್ತೋ ಹಾಗೆ ಅಂತ ಇಟ್ಕೊಳ್ಬೇಕು. ಪರಮಾತ್ಮನಿಗೆ ಯಾಕೆ ಏನನ್ನೂ ಬಯಸದೆ ಭಕ್ತರನ್ನು ಕಾಯ್ತಾನೆ ಅಂದರೆ, ಅವರು ಆನಂದದಿಂದ, ಅವನು ಪರಮಾತ್ಮ ಎಂಥವನು, ಆನಂದದಿಂದ ತುಂಬಿದವಾದ್ದರಿಂದ ಯಾವುದೇ ಫಲ ಬಯಸದೆ ತಾನು ಕಾಯ್ತಾ ಇರ್ತಾನೆ. ದುರ್ಜನರ ಸೇವೆಯನ್ನು ಯಾಕೆ ಸ್ವೀಕಾರ ಮಾಡಲ್ಲ ಅಂದರೆ, ಅವರ ಸೇವೆಯಿಂದ ಅವನಿಗೆ ಏನೂ ಆಗಬೇಕಾಗಿಲ್ಲ. ಸರಿ, ಒಟ್ಟಾರೆ ಈ ನುಡಿಯಿಂದ ದಾಸರು ಹೇಳೋದೇನು ವಿಷಯ ಅಂತಂದರೆ, ಭಕ್ತರಿಗೆ ಯಾವುದೇ ಥರದ ಭಕ್ತರಿಂದ ಅವನಿಗೆ ಯಾವುದೇ ಥರದ ಪ್ರಯೋಜನ ಇಲ್ಲದೆ ಹೋದರೂ ಭಕ್ತರ ರಕ್ಷಣೆ ಮಾಡ್ತಾನೆ, ಇದು ಅವನ ಕಾರುಣ್ಯ ಅಂತ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಈಗ ಮುಂದಿನ ಪದ್ಯಕ್ಕೆ ಹೋಗೋಣ. ಇಲ್ಲೇನು ಮಾಡ್ತಾರೆ ಅಂದರೆ, ಭಕ್ತನಿಗೇನಾದರೂ ಅವಮಾನ ಆದರೆ ದೇವರು ಅದನ್ನು ಸಹಿಸೋದಿಲ್ಲ ಅನ್ನುವ ವಿಷಯವನ್ನು ಬಹಳ ಚೆನ್ನಾಗಿ ಸಮರ್ಥನೆ ಮಾಡ್ತಾರೆ. 14ನೇ ಪದ್ಯ. ಬಾಲಕನ ಕಲ ಭಾಷೆಯನು ಬಾಲಕನ ಕನ ಭಾಷೆ ಜನನಿಯು ಕೇಳಿ ಸುಖ ಪಡುವಂತೆ ಲಕ್ಷ್ಮೀ ಲೋಲ ಭಕುತರು ಮಾಡುತಿಹ ಸಂಸ್ತುತಿಗೆ ಹಿಗ್ಗುವನು. ತಾಳ ತನ್ನವರಲ್ಲಿ ಮಾಡುವ ಹೇಳನವ ಹೆದ್ದೈವ ವಿದುರನ ಆಲಯದಿ ಪಾಲುಂಡು ಕುರುಪನ ಮಾನವನೇ ಕೊಂಡ. ಬಹಳ ಅದ್ಭುತವಾದ ಒಂದು ಮಹಾಭಾರತದಲ್ಲಿ ಬಂದ ಕಥೆಯನ್ನು ನಮಗಿಲ್ಲಿ ಬಹಳ ಸೊಗಸಾಗಿ ದಾಸರು ಸಂಗ್ರಹ ಮಾಡ್ತಾ ಇದ್ದಾರೆ. ಪದದ ಅರ್ಥವನ್ನು ಗಮನಿಸೋದು ಅಂದರೆ, ಬಾಲಕನ ಮಗುವಿನ ಕಲಭಾಷೆಯನ್ನು ಅಂದರೆ ತೊದಲು ನುಡಿಯನ್ನು ಜನನಿ ಹೆತ್ತ ತಾಯಿ ಕೇಳಿ ಅದನ್ನು ಆಲಿಸಿ ಸುಖ ಪಡುವಂತೆ ಆನಂದ ಹೊಂದುವಂತೆ ಲಕ್ಷ್ಮೀಲೋಲ ಲಕ್ಷ್ಮೀಪತಿಯಾದ ಪರಮಾತ್ಮ ಭಕ್ತರು ಮಾಡುತ್ತಿಹ, ಇಲ್ಲ ಅವನ ಭಕ್ತರು ಮಾಡ್ತಾ ಇರುವ ಸಂಸ್ತುತಿಗೆ ಭಕ್ತಿಯಿಂದ ಮಾಡಿದ ಸ್ತೋತ್ರಕ್ಕೆ ಹಿಗ್ಗುವನು ಅಂದರೆ ಸಂತೋಷ ಪಡ್ತಾನೆ. ಅದೇನೇ ಯಾರು ಅವನ ಭಕ್ತರಲ್ಲಿ, ಅವನ ಭಕ್ತರು ಅನ್ನೋದನ್ನು ಎಷ್ಟು ಚೆನ್ನಾಗಿ ದಾಸರು ಸಂಗ್ರಹ ಮಾಡಿದರು ಅಂದರೆ ತನ್ನವರಲ್ಲಿ, ಅಂದರೆ ತನ್ನವರು ಅಂತ ಕರೆಸಿಕೊಂಡ ಅವನ ಭಕ್ತರಲ್ಲಿ ಮಾಡುವ ಹೇಳನವ, ಮಾಡುವ ಅಪರಾಧವನ್ನು ಅವಮಾನವನ್ನು ತಾಳ ಸಹಿಸುವುದಿಲ್ಲ. ಯಾಕೆ? ಹೆದ್ದೈವ, ಇವನು ಸರ್ವೋತ್ತಮನಾಗಿದ್ದಾನೆ. ವಿದುರನ ಆಲಯದಿ, ವಿದುರನ ಮನೆಯಲ್ಲಿ ಪಾಲುಂಡು ಹಾಲನ್ನು ಕುಡಿದು ಕುರುಪನ ಕುರುಕ್ಷೇತ್ರವನ್ನು ಆಳಿದ ದುರ್ಯೋಧನನ ಮಾನವನೇ ಅವನ ಸಮಾನವನ್ನು ಕೊಂಡ ಅಪಹರಿಸಿದ ಅಂತ. ದಾಸರು ಇಲ್ಲಿ ಬಹಳ ಅದ್ಭುತವಾದ ಒಂದು ವಿಷಯವನ್ನು ಸಮರ್ಥನೆ ಮಾಡ್ತಾ ಇದ್ದಾರೆ. ತಾಯಿ ಮಗು ಇನ್ನು ಮಾತು ಬರದೇ ಇರುವಾಗ ಏನೇನೋ ಮಾತಾಡ್ತಾ ಇರುತ್ತೆ, ಬಹಳ ತಪ್ಪು ಮಾತಾಡುತ್ತೆ. ಎಷ್ಟು ಸಂಭ್ರಮದಿಂದ ತಾಯಿ ಆ ಮಾತನ್ನು ಕೇಳ್ತಾಳೆ. ಅದು ತಪ್ಪು ಮಾಡಿದರೂ ಪ್ರೀತಿಯಿಂದ ಮಾತಾಡಿಸ್ತಾಳೆ, ಅದನ್ನು ಕೇಳಿ ಆನಂದ ಪಡ್ತಾಳೆ. ಹೇಗೋ ಹಾಗೆ ಬಹಳ ಪ್ರಾಮಾಣಿಕತೆಯಿಂದ ಭಕ್ತರು ಸ್ತೋತ್ರ ಮಾಡಿದರೆ ಇಲ್ಲಿ ಬಾಲಕನ ಹಾಗೆ, ಬಾಲಕನ ಹೋಲಿಕೆಯನ್ನು ಭಕ್ತರಿಗೆ ಕೊಟ್ಟಿದ್ದಾರೆ. ಅವನು ಮಾಡುವ ಒಂದು ಚಿಕ್ಕ ಪುಟ್ಟ ಮಾತಿನ ಹೋಲಿಕೆ ಯಾವುದಕ್ಕೆ? ಸ್ತೋತ್ರಕ್ಕಿದೆ. ನಾವು ಮಾಡುವ ಸ್ತೋತ್ರಗಳು ಅಂದರೆ ಏನೇನೋ ಪಾರಾಯಣ ಮಾಡ್ತಿರ್ತೀವಿ, ಭಕ್ತಿ ಇರಲ್ಲ, ಮನಸ್ಸೆಲ್ಲೆಲ್ಲೋ ಇರುತ್ತೆ, ಬಹಳ ಸಮಸ್ಯೆ ಇರುತ್ತೆ ಅಲ್ಲಿ. ಆದರೆ ತಾಯಿಯ ಹಾಗೆ ದೇವರು ಆ ಎಲ್ಲ ಸ್ತೋತ್ರವನ್ನು ಎಷ್ಟು ತಪ್ಪಿದರೂ ಕೇಳಿಸಿಕೊಳ್ತಾನೆ. ಇದು ಅವನ ಕಾರುಣ್ಯ ಅಂತ. ಆದರೆ ಅವನ ಭಕ್ತರಿಗೆ ಯಾರಾದರೂ ಅಪಮಾನ ಮಾಡಿದರೆ ಅದು ಖಂಡಿತ ಅವನು ಸಹಿಸೋದಿಲ್ಲ ಅಂತ. ಇದಕ್ಕೆ ದೃಷ್ಟಾಂತ ಏನು ಅಂದರೆ, ವಿದುರನ ಆಲಯದಿ ಪಾಲುಂಡು ಕುರುಪನ ಮಾನವನೇ ಕೊಂಡ ಅಂತಾರೆ ದಾಸರು. ಒಂದು ಕಥೆ, ಪಾಂಡವರು ಕೌರವರು ಅಂತ. ಯುದ್ಧದ ಸನ್ನಿವೇಶ ಇತ್ತು. ರಾಜಿಗೋಸ್ಕರ ಸಂಧಾನಕ್ಕೆ ಅಂತ ಹೇಳಿ ಹಸ್ತಿನಾವತಿ ಅಂತ ದುರ್ಯೋಧನ ಆಳುತ್ತಿದ್ದ ಪಟ್ಟಣ. ಅಲ್ಲಿ ಕೃಷ್ಣ ಹೋಗ್ತಾನೆ. ಒಳ್ಳೊಳ್ಳೆ ಭೋಜನ ಎಲ್ಲ ಮಾಡಿಸಿದ್ದಾರೆ ಅವನಿಗೆ. ಭೀಷ್ಮ ಮುಂತಾದ ಅನೇಕ ಜನ ಸ್ವಾಗತಕ್ಕಿದ್ರು. ಬಂದ ಅವನಂದ, ಈ ಸಂಧಾನ ಮಾಡೋಣ ಅಂತ ಹೇಳಿದಂತೆ, ಈಗ ಊಟದ ಸಮಯ ಆಗಿದೆ, ಮೊದಲು ಭೋಜನ ಮುಗಿಲಿ, ಊಟ ಮುಗಿಲಿ, ಆ ಕಥೆ ಮತ್ತೆ ನೋಡಿಕೊಳ್ಳೋಣ ಅಂತಂತ ಉಳಿದವರು. ಸರಿ, ದುರ್ಯೋಧನ ಹೇಳಿದ, ನಮ್ಮ ಮನೇಲಿ ಒಳ್ಳೊಳ್ಳೆ ಭಕ್ಷ್ಯ ಎಲ್ಲ ಮಾಡಿಸಿದ್ದೀನಿ, ನೀವು ಬರ್ತಿ ಅಂತ ಹೇಳಿ, ಒಳ್ಳೊಳ್ಳೆ ಭಕ್ಷ್ಯಗಳಿದೆ, ನೀನು ಇಲ್ಲೇ ಬಾ ಅಂತಂದ ದುರ್ಯೋಧನ. ಅವನಂದಂತೆ ಯಾವತ್ತೂ ಒಂದು ಮಾತಿದೆ ಶಾಸ್ತ್ರದಲ್ಲಿ, ಏನು ಅಂದರೆ ದ್ವಿಷದನ್ನಂ ನ ಭುಂಜೀತ ಅಂತ. ನಮ್ಮನ್ನು ದ್ವೇಷ ಮಾಡುವವರ ಮನೆಯಲ್ಲಿ ಊಟ ಮಾಡಬಾರದು. ಯಾಕೆ? ಅವರು ವಿಷಗಿಷ ಬೆರೆಸುವ ಅಪಾಯ ಇರುತ್ತೆ. ಯಾರು ನಮ್ಮನ್ನು ದ್ವೇಷ ಮಾಡ್ತಾ ಇರ್ತಾರೋ ಅವ್ರಿಗೆ ಮನೆಗೆ ಕರೆದು ಊಟಕ್ಕೂ ಹಾಕಬಾರದು ಅಂತ ಒಂದು ಮಾತಿದೆ. ನೀವು ನನ್ನ ದ್ವೇಷ ಮಾಡಿದ್ದೀರಾ ಅಂದ ಕೃಷ್ಣ. ಕೇಳಿದ ದುರ್ಯೋಧನ, ನಾವು ಪಾಂಡವರನ್ನು ದ್ವೇಷ ಮಾಡಿದ್ದು, ನಿನ್ನನ್ನು ನಾವೇ ಯಾವಾಗ ದ್ವೇಷ ಮಾಡಿದ್ವಿ ಅಂತ. ಅವನಂದ, ಪಾಂಡವರು ನನ್ನ ಭಕ್ತರು ಅಂದರೆ ನನ್ನ ಪ್ರಾಣ ಇದ್ದ ಹಾಗೆ ಅಂತ. ಸಾಮಾನ್ಯ ಎಲ್ಲರಿಗೂ ಯಾವುದು ತುಂಬ ಇಷ್ಟ? ಪ್ರಾಣ ತುಂಬ ಇಷ್ಟ. ಯಾಕೆಂದರೆ ಪ್ರಾಣವನ್ನು ಉಳಿಸ್ಕೊಳ್ಳಿಕ್ಕೆ ಬಹಳ ಪ್ರಯತ್ನ ಪಡ್ತಾರೆ. ಆದ್ದರಿಂದ ಎಲ್ಲರಿಗೂ ತುಂಬ ಪ್ರಿಯವಾದದ್ದು ಯಾವುದು? ಮನೆ ಅಂತ ಏನೇನೋ ಹೇಳ್ತೇವೆ, ಆದರೆ ತುಂಬ ಪ್ರಿಯ ಅಂದರೆ ಪ್ರಾಣ. ಅದಕ್ಕಿಂತ ಜಾಸ್ತಿ ಯಾವುದೂ ಪ್ರಿಯ ಇಲ್ಲ. ಹಾಗೆ ಹನ್ನಂತೆ ಪರಮಾತ್ಮ ನಮಗೆ ಪ್ರಾಣ ಇದ್ದ ಹಾಗೆ, ಯಾರು ಪಾಂಡವರು ನನಗೆ ಪ್ರಾಣ ಇದ್ದ ಹಾಗಿದ್ದಾರೆ, ಹೀಗಿರುವಾಗ ನೀವು ಅವರನ್ನು ದ್ವೇಷ ಮಾಡಿದ್ರಿ, ಆದ್ದರಿಂದ ನಿಮ್ಮ ಮನೆಗೆ ಬರಲ್ಲ ಅಂತಂದ. ಸರಿ, ಭೀಷ್ಮಾಚಾರ್ಯರಿದ್ರು, ನಮ್ಮನೆಗೆ ಬಾ ಅಂದರು. ವಸ್ತುತಃ ಭೀಷ್ಮಾಚಾರ್ಯರೆಲ್ಲ ಕೌರವರ ಜೊತೆಗೆ ನಿಂತು ಯುದ್ಧ ಮಾಡಿದರೂ ಕೂಡ ಮನಸ್ಸಿನಲ್ಲಿ ಪಾಂಡವರೇ ಗೆಲ್ಲಿ ಅಂತ ಪ್ರಾರ್ಥನೆ ಮಾಡ್ತಾಯಿದ್ರು ದೇವರಲ್ಲಿ. ಹಾಗಾದರೆ ಅವರ ಮನೆಗೆ ಹೋಗ್ಬೋದಿತ್ತು ಪರಮಾತ್ಮ. ಆದರೆ ದ್ರೌಪದಿ ವಸ್ತ್ರಾಪಹರಣ ಆಗುವಾಗ ಸುಮ್ಮನೆ ಕುಳಿತಿದ್ರು, ಏನೂ ಮಾತಾಡಲಿಲ್ಲ. ಆವಾಗ ವಿದುರ ಎದ್ದು ಇದು ತಪ್ಪು ಅಂತ ಹೇಳಿ ಪ್ರತಿಭಟನೆ ಮಾಡಿದ್ದಾದ್ರಿಂದ ನಾನು ಅಂದರೆ ಯಾವುದಾದ್ರೂ ಕೆಟ್ಟದ್ದಾಗುವಾಗ ನಾವು ಅದನ್ನು ವಿರೋಧ ಮಾಡಬೇಕು, ಇಲ್ಲ ಅಲ್ಲಿಂದ ಎದ್ದು ಹೋಗಬೇಕು. ಅದು ಮಾಡದೆ ಅಲ್ಲಿ ಸುಮ್ಮನೆ ಕುಳಿತಿದ್ರೆ ಅಂಥವರ ಮನೆಗೆ ದೇವರು ಖಂಡಿತ ಬರೋದಿಲ್ಲ. ಅವರ ಜೀವನದಲ್ಲಿ ಅವರ ಸೌಭಾಗ್ಯ ಅಭಿವೃದ್ಧಿ ಇಲ್ಲದಂತೆ ದೇವರು ಸುಮ್ಮನೆ ಕುಳಿತಿರ್ತಾನೆ ಅಂತಿದ್ದಾರೆ ಅಭಿಪ್ರಾಯ. ವಿದುರನ ಮನೆಗೆ ಬಂದ. ಆಗ ಒಂದು ಕತೆ ಹೇಳೋ ಪದ್ಧತಿ ಇದೆ, ಇದು ಮಹಾಭಾರತದಲ್ಲಿಲ್ಲ, ಆದರೆ ಒಳ್ಳೆಯ ಒಂದು ನೀತಿ ಇದೆ. ವಿದುರ ಬಾಳೆಹಣ್ಣು ಖಾಲಿಯಾಗಿತ್ತು ಅಂತ ಬಾಳೆಹಣ್ಣು ತರಬೇಕು ಅಂತೆಲ್ಲೋ ಹೋಗಿದ್ನಂತೆ. ವಿದುರನ ಪತ್ನಿ ಇದ್ಲು, ಹೆಂಡತಿ. ಕೃಷ್ಣ ಬಂದ ಕೂಡಲೇ ಖುಷಿಯಾಯಿತು, ಸ್ವಾಗತ ಮಾಡಿದ್ಲು. ಅವಳಿಗೆ ಕೃಷ್ಣನನ್ನು ನೋಡಿ ಮನೆ ಮರೆತಿದ್ದಾಳೆ, ಅವಳಿಗೆ ತಾನು ಯಾರು ಗೊತ್ತೇ ಇಲ್ಲ. ಕೃಷ್ಣನ ನೋಡ್ತಾ ಮನಸ್ಸಿನೆಲ್ಲ ಅವನ ಧ್ಯಾನ ಮಾಡ್ತಾ ಇದ್ದಾಳೆ. ಕೃಷ್ಣ ಹಸುವಾಗಿದೆ ಅಂತ ಹೇಳಿದಂತೆ. ಇದೊಂದು ಕಾಲ್ಪನಿಕ ಕಥೆ, ಆದರೆ ನೀತಿಯನ್ನು ಮಾತ್ರ ನಾವಿಲ್ಲಿ ಇಟ್ಕೊಳ್ಬೇಕು. ಒಂದು ಬಾಳೆಹಣ್ಣು ಕೊಡ್ತೇನೆ ಕೃಷ್ಣ ಅಂತಂದು ಬಾಳೆಹಣ್ಣು ಸಿಪ್ಪೆ ತೆಗಿತಾಳೆ. ಕೃಷ್ಣನ ಭಕ್ತಿಯ ಭರದಲ್ಲಿ ಬಾಳೆಹಣ್ಣು ಯಾವುದು ಸಿಪ್ಪೆ ಯಾವುದು ವ್ಯತ್ಯಾಸನೇ ಗೊತ್ತಾಗದೆ ಬಾಳೆಹಣ್ಣು ಕೆಳಗೆ ಬೀಸಾಡಿ ಸಿಪ್ಪೆಯನ್ನು ಕೊಡ್ತಾ ಇದ್ದಾಳಂತೆ. ಕೃಷ್ಣ ಪರಮಾತ್ಮ ಸಿಪ್ಪೆಯನ್ನು ತಿಂದ, ಹೀಗೆ ಒಂದು ಸಿಪ್ಪೆ ತಿಂದು ಮುಗಿಸ್ದ. ವಿದುರ ಬಂದು ಚೆನ್ನಾಗಿ ಬೈದ್ನಂತೆ. ಅವಳಿಗೆ ಬೇಸರ ಆಯಿತು, ಹೋದ್ಲು. ಬಾಳೆಹಣ್ಣು ಕೊಟ್ಟ ಕೃಷ್ಣ ಅನ್ನಂತೆ, ಈ ಬಾಳೆಹಣ್ಣಿಗಿಂತ ನಿನ್ನ ಹೆಂಡತಿ ಕೊಟ್ಟೆ ಸಿಪ್ಪೆಯೇ ಚೆನ್ನಾಗಿತ್ತು ಅಂತ. ಯಾಕೆ ಕೃಷ್ಣ ಅಂದಾಗ, ನೋಡು ಅವಳು ಎಂತಹ ಭಕ್ತಿಯಲ್ಲಿದ್ದು ನನ್ನನ್ನು ನೋಡೋ ಭರದಲ್ಲಿ ಬಾಳೆಹಣ್ಣು ಯಾವುದು ಸಿಪ್ಪೆ ಯಾವುದು ಅಂತ ಗೊತ್ತಾಗದಷ್ಟು ಮುಳುಗಿದ್ಲು ಅವರು. ಜಗತ್ತಿನ ಬಗ್ಗೆ ಪರಿಚಯವಿಲ್ಲದೆ ನನ್ನ ಒಳಗೆ ಮುಳುಗಿದ್ಲು. ನೀನು ನಿನಗಾಗುವಾಗ ಬಾಳೆಹಣ್ಣು ಯಾವುದು ಸಿಪ್ಪೆ ಯಾವುದು ಅಂತ ನೀನು ಅವಳಷ್ಟು ಮುಳುಗಿಲ್ಲ ಅಂತ ಹೇಳಿ ದೇವರು ಹೇಳಿದ್ದಂತಂದ್ರೆ, ಅಂತಹ ಒಂದು ಭಕ್ತರಿಗೆ ದೇವರು ಯಾವತ್ತೂ ಭಕ್ತರನ್ನು ರಕ್ಷಣೆ ಮಾಡ್ತಾ ಇರ್ತಾನೆ. ಆದ್ದರಿಂದ ದುರ್ಯೋಧನನಿಗೆ ಅವನ ಮನೆಯಲ್ಲಿ ಏನೂ ತಿನ್ನದೇನೆ ವಿದುರ ಸಾಮಾನ್ಯ ಅವನ ಮನೆಯಲ್ಲಿ ಹಾಲನ್ನು ಕುಡಿದು ಅವನಿಗೆ ಬುದ್ಧಿ ಕಲಿಸಿದ ಅಂತ ಹೀಗೆ ಈ ಪದ್ಯದಲ್ಲಿ ಪರಮಾತ್ಮನ ಕಾರುಣ್ಯವನ್ನು ಹೇಳ್ತಾರೆ. ಇಲ್ಲಿ ಪ್ರಶ್ನೋತ್ತರ ಗಮನಿಸುವುದು ಅಂದರೆ ಯಾವುದರ ಹೋಲಿಕೆ ಯಾವುದಕ್ಕೆ ಕೊಟ್ಟಿದ್ದಾರೆ ಅಂದರೆ, ಮಕ್ಕಳ ಹೋಲಿಕೆಯನ್ನು ಭಕ್ತರಿಗೆ ಕೊಟ್ಟಿದ್ದಾರೆ. ಕಲಭಾಷೆ, ಮಕ್ಕಳು ಮಾತಾಡುವ ಭಾಷೆಯ ಹೋಲಿಕೆಯನ್ನು ಸ್ತೋತ್ರಕ್ಕೆ ಕೊಟ್ಟಿದ್ದಾರೆ. ಜನನಿಯ ಹೋಲಿಕೆಯನ್ನು ದೇವರಿಗೆ ಕೊಟ್ಟಿದ್ದಾರೆ ಅಂತ. ತಾಯಿ ಮಕ್ಕಳನ್ನು ಯಾವ ಮಾತಿನಿಂದ ಸಂತೋಷ ಪಡ್ತಾರೆ, ಯಾವ ಮಕ್ಕಳ ಯಾವ ಮಾತಿನಿಂದ ತಾಯಿಗೆ ಸಂತೋಷ ಆಗುತ್ತೆ ಅಂದರೆ ಮಕ್ಕಳು ಆಡುವ ಚಿಕ್ಕ ಪುಟ್ಟ ಮಾತಿನಿಂದ ಅವರಿಗೆ ಸಂತೋಷ ಆಗುತ್ತೆ. ಪರಮಾತ್ಮ ಯಾರ ಸ್ತೋತ್ರಕ್ಕೆ ಬಹಳ ಸಂತೋಷವನ್ನು ಹೊಂದ್ತಾನೆ? ಭಕ್ತಿಯಿಂದ ಮಾಡುವ ಭಕ್ತರ ಸ್ತೋತ್ರಕ್ಕೆ. ಅವನು ಏನನ್ನು ಸಹಿಸಲ್ಲ, ಭಕ್ತರಿಗಾಗುವ ಅಪಮಾನವನ್ನು ದೇವರು ಸಹಿಸಲ್ಲ.
ಸರಿ, ವಿದುರನ ಮನೆಯಲ್ಲಿ ಹಾಲುಂಡ ಇದನ್ನು ಏನನ್ನು ಸೂಚನೆ ಮಾಡಿದ ಅಂದರೆ, ಎಷ್ಟೇ ದೊಡ್ಡವರಾದರೂ ಸರಿ ಅವರ ಮನೆಯಲ್ಲಿ ಏನೂ ಸ್ವೀಕಾರ ಮಾಡಲಿಲ್ಲ, ವಿದುರನ ಮನೆಯಲ್ಲಿ ಹಾಲನ್ನು ಕುಡಿದ, ಭಕ್ತಿ ಮಹತ್ವ ಏನು ಅಂತ ತೋರಿಸಿಕೊಟ್ಟ. ಇದು ಅದ್ಭುತವಾದ ಸಂದೇಶ. ಬಾಲಕನ ಕಲಭಾಷೆ ಅನ್ನೋದರ ಅಭಿಪ್ರಾಯ ಏನು ಅಂದರೆ, ಭಕ್ತಿ ಇಲ್ಲದೆ ಏನೇ ಸ್ತೋತ್ರ ಮಾಡಿದರೂ ಅದಕ್ಕಿಂತ ಭಕ್ತಿಯಿಂದ ಮಾಡಿದ ಸ್ತೋತ್ರವೇ ದೇವರಿಗೆ ಬಹಳ ಇಷ್ಟ ಅನ್ನೋ ವಿಷಯವನ್ನು ನಾವಿಲ್ಲಿ ಸೂಚನೆ ಮಾಡಬಹುದು. ಇನ್ನು ಮುಂದಿನ ಪದ್ಯಕ್ಕೆ ಬರೋದಾದರೆ, ಇಲ್ಲಿ ದೇವರಿಗೆ ಪ್ರತಿಯೊಂದನ್ನು ಅರ್ಪಣೆ ಮಾಡಬೇಕು ಅನ್ನುವುದನ್ನು ನಿರೂಪಣೆ ಮಾಡ್ತಾರೆ. ಸ್ಮರಿಸುವವರ ಅಪರಾಧಗಳ ತಾಸ್ಪರಿಸ ಸಕಲೇಷ್ಟಪ್ರದಾಯಕ ಮರಳಿ ತನಗರ್ಪಿಸಲು ಕೊಟ್ಟುದನಂತ ಮಡಿ ಮಾಡಿ ಪರಿಪರಿಯಲಿಂದುಣುಸಿ ಸುಖ ಸಾಗರದಿ ಲೋಲಾಡಿಸುವ ಮಂಗಳ ಚರಿತ ಚಿನ್ಮಯ ಗಾತ್ರಲೋಕ ಪವಿತ್ರ ಸುಚರಿತ್ರ. ಬಹಳ ಅದ್ಭುತವಾದ ವಿಷಯಗಳಿದೆ. ಸ್ಮರಿಸುವವರ, ಅವನ ಸ್ಮರಣೆ ಮಾಡುವವರ, ಭಕ್ತರ ಅಪರಾಧಗಳನ್ನು ತಾನು ಸ್ಮರಿಸ ಅಂದರೆ ಎಣಿಸುವುದಿಲ್ಲ. ಸಕಲ ಇಷ್ಟವರದಾಯಕ, ಅವರಿಗೆ ಬೇಕಾದದ್ದನ್ನೆಲ್ಲ ಕೊಡ್ತಾನೆ. ಮರಳಿ ಕೊಟ್ಟಿರೋದನ್ನೇ ತಿರುಗಿ ತನಗರ್ಪಿಸಲು, ಅವರು ಪರಮಾತ್ಮ ಇದು ನಿನಗರ್ಪಿತ ಅಂತ ಅರ್ಪಣೆ ಮಾಡಿದರೆ ಕೊಟ್ಟದ್ದನ್ನು ಅನಂತ ಮಡಿ ಮಾಡಿ ಕೊಡುವ, ಅಂದರೆ ಅದು ಅನಂತ ಪಟ್ಟು ಮಾಡಿ ಕೊಡ್ತಾನೆ. ಪರಿಪರಿಯಲಿಂದ ಅನಂತ ರೀತಿಯಿಂದ ಉಣಿಸಿ ಅದರಿಂದ ಸುಖ ಬರುವಂತೆ ಮಾಡಿ ಸುಖ ಸಾಗರದಿ, ಸುಖವೆಂಬ ಸಮುದ್ರದಲ್ಲಿ ಲೋಲಾಡಿಸುವ, ನಮ್ಮನ್ನು ತೇಲಾಡುವಂತೆ ಮಾಡ್ತಾನೆ. ಇಂಥವನವನು ಮಂಗಳ ಚರಿತ ಚಿನ್ಮಯ ಗಾತ್ರ ಲೋಕ ಪವಿತ್ರ ಸುಚರಿತ್ರ ಅಂತ ಪರಮಾತ್ಮನ ಪರಿಚಯ ಮಾಡಿ ಕೊಡ್ತಾರೆ ನಾಲ್ಕು ಶಬ್ದಗಳಿಂದ. ಮಂಗಳ ಚರಿತ, ಇಷ್ಟ, ನಮ್ಗೆ ಯಾವುದು ಇಷ್ಟವೋ ಅದನ್ನು ಕೊಡ್ತಾನೆ, ಯಾವುದು ನಮಗೆ ಇಷ್ಟ ಅಲ್ಲವೋ ಅದನ್ನು ನಮ್ಮಿಂದ ದೂರ ಮಾಡ್ತಾನೆ. ಚಿನ್ಮಯ ಗಾತ್ರ, ಜ್ಞಾನವೇ ಶರೀರವಾಗಿ ಉಳ್ಳವನು. ಲೋಕ ಪವಿತ್ರ, ಲೋಕದಲ್ಲೇ ಅತ್ಯಂತ ಪವಿತ್ರ. ಸುಚರಿತ್ರ, ಅವನ ಕಥೆ ಒಳ್ಳೆ ಆದರ್ಶ. ನಾವೆಲ್ಲ ಹೇಳ್ತಿರ್ತೀವಲ್ಲ, ಇವರ ಜೀವನ ಬಹಳ ಅವರು ನೋಡಿ ಕಲಿಬೇಕು ಅಂತ. ಹಾಗೆ ಆದರ್ಶ, ಇನ್ನೊಬ್ಬರಿಗೆ ಆದರ್ಶ ಆಗುವ ಚರಿತ್ರೆ ಮಹಿಮೆ ಉಳ್ಳವನು ಅಂತಿಷ್ಟು ಇದಕ್ಕೆ ಸಂಬಂಧಪಟ್ಟ ವಿಷಯ. ಒಟ್ಟಾರೆ ಇಲ್ಲಿ ಏನು ಹೇಳ್ತಾರೆ ಅಂದರೆ, ಭಕ್ತರು ಅನೇಕ ಕೆಲಸ ಮಾಡ್ತಾ ಇರ್ತಾರೆ, ಆದರೆ ಮಾಡುವಾಗ ಅನೇಕ ಅಪರಾಧಗಳಿರುತ್ತಂತೆ. ಆ ಅನೇಕ ಅಪರಾಧವನ್ನು ಕ್ಷಮಿಸ್ತಾನೆ. ಭಕ್ತರಿಗೇನು ಬೇಕೋ ಅವೆಲ್ಲ ಕೊಡ್ತಾನೆ. ಭಕ್ತರಿಗೆ ಒಂದು ಮಾವಿನ ಹಣ್ಣು ಸಿಗುವಂತೆ ಮಾಡಿದ. ಭಕ್ತರೇನಂತಾರೆ, ಸ್ವಾಮಿ ಇದು ನಿನಗೆ ಅರ್ಪಿತ ಆಗಲಿ ಅಂತ ದೇವರಿಗೆ ಅರ್ಪಣೆ ಮಾಡಿ ಮನಸ್ಸಿನಲ್ಲಿ ಅದನ್ನು ತಿಂತಾರೆ. ಆವಾಗ ಮಾವಿನ ಹಣ್ಣಿನ ಸುಖವನ್ನು ಹೆಚ್ಚಾಗುವಂತೆ ಮಾಡಿ ಸುಖ ಸಾಗರದಲ್ಲಿ ನಾವು ತೇಲುವಂತೆ ಮಾಡ್ತಾನೆ. ಯಾಕೆ ಅಂದರೆ ಅವನು ಎಲ್ಲರಿಗೂ ಸುಖವನ್ನು ಬರುವಂತೆ ಮಾಡುವವ, ಲೋಕದಲ್ಲೇ ಅತ್ಯಂತ ಪವಿತ್ರ ಅಂತಿದರ ಒಟ್ಟಾರೆ ಅಭಿಪ್ರಾಯ.
ಈ ಪದ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರವನ್ನು ಗಮನಿಸುವುದು ಅಂದರೆ, ಪರಮಾತ್ಮ ಯಾರ ಅಪರಾಧವನ್ನು ಎಣಿಸಲ್ಲ, ಅವನ ಸ್ಮರಣೆ ನಿರಂತರ ಯಾರು ಮಾಡ್ತಾ ಇರ್ತಾರೋ ಅವರ ಅಪರಾಧವನ್ನು ಪರಮಾತ್ಮ ತಾನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಇಲ್ಲಿ ಸಮರ್ಪಿಸಿದರೆ ಅಂತಿದೆ. ಅಂದರೆ ಸಮರ್ಪಣೆ ಅಂದರೆ ಏನು? ಇದು ನಿನ್ನದು ಅಂತ ಮನಸ್ಸಿನೆಲ್ಲ ಭಕ್ತಿಯಿಂದ ಅವನಿಗೆ ಯಾರು ಚಿಂತನೆ ಮಾಡ್ತಾರೋ ಪ್ರತಿ ವಸ್ತುವನ್ನು, ಆವಾಗ ಪರಮಾತ್ಮ ಅದನ್ನು ಏನು ಮಾಡ್ತಾನೆ ಅಂದರೆ ಕೊಟ್ಟಿದ್ದು ಮತ್ತೆ ತಿರುಗಿ ಹೆಚ್ಚಾಗಿ ಬರುವಂತೆ ಮಾಡ್ತಾನೆ ಅಂತ. ಅನಂತಪಟ್ಟು ಆದದರ ಅನುಭವ ಹೇಗೆ ಅಂದರೆ, ಒಳ್ಳೆ ಮನೆ ಕೊಡ್ತಾನೆ, ಮಠ ಕೊಡ್ತಾನೆ, ಆಶ್ರಯ ಕೊಡ್ತಾನೆ, ಸೌಂದರ್ಯ, ಬುದ್ಧಿ, ಕೀರ್ತಿ ಬರುವಂತೆ ಮಾಡ್ತಾನೆ. ದೇವರ ಶರೀರ ಹೇಗಿದೆ ಅಂದರೆ ಜ್ಞಾನವೇ ಅವನ ಶರೀರ ಆಗಿದೆ. ಮತ್ತು ಒಟ್ಟಾರೆ ಇದರ ಅಭಿಪ್ರಾಯ ಏನು? ಸ್ಮರಿಸುವವರ ಅಪರಾಧಗಳ ಒಂದು ಅಭಿಪ್ರಾಯ ಏನು ಅಂದರೆ, ಭಕ್ತರು ಮಾಡುವ ಅಪರಾಧವನ್ನು ತಾನು ಲೆಕ್ಕ ಮಾಡದೇನೆ ಕೊಟ್ಟಿದ್ದನ್ನೇ ಸ್ವೀಕರಿಸಿ ಅನಂತಪಟ್ಟು ನಮಗದನ್ನು ಮರಳಿ ಕೊಡ್ತಾನೆ ಅಂತ ಇದರ ಅಭಿಪ್ರಾಯ. ಸರಿ, ಅಪರಾಧಗಳ ಅಂದರೆ ಯಾವ್ಯಾವ್ದು ಅಪರಾಧ ಅಂತ ಅಂದರೆ ಒಂದು 4 ಅಪರಾಧಗಳಿದೆ ಅಂತ ನಾನು ಗ್ರೂಪಲ್ಲಿ ಒಂದು ಹೊಸದಾಗಿ ಫೋಟೋ ಹಾಕಿದ್ದೀನಿ. ಅಲ್ಲಿ ನೀವು ಗಮನಿಸಿದರೆ ಮೊದಲನೇ ಅಪರಾಧ ಪರಮಾತ್ಮನೇ ಇಲ್ಲ ಅಂತ ಹೇಳಿ ನಾಸ್ತಿಕರಾಗಿ ಮಾತಾಡಿದ್ರೆ ಅದು ದೊಡ್ಡ ಅಪರಾಧ. ಇನ್ನೊಂದು ಪರಮಾತ್ಮನನ್ನು ಮರೆತು ಬಿಡೋದು. ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳಿದ ಹಾಗೆ ಸಂಕಟ ಬಂದಾಗ ಮಾತ್ರ ದೇವರನ್ನು ಜ್ಞಾಪಕ ಮಾಡಿಕೊಳ್ಳೋದು, ಇದು ಎರಡನೇ ಅಪರಾಧ. ಶಾಸ್ತ್ರ ನಿಷಿದ್ಧ ಕರ್ಮ ಅಂತ ಕೆಲವು ಮಾಡಬಾರದು ಅಂತ ಹೇಳಿರುತ್ತೆ. ಅಂದರೆ ತಂದೆ ತಾಯಿಯ ಮನಸ್ಸು ನೋಯಿಸಬಾರದು, ಹೀಗೆಲ್ಲ ದೊಡ್ಡವರಿಗೆ ಗೌರವ ಕೊಡಬೇಕು, ಶಾಸ್ತ್ರ ಮಾಡಬಾರದು ಅಂತ ಹೇಳಿದ್ದನ್ನು ಮಾಡೋದು. ಮತ್ತು ಅಯೋಗ್ಯರು, ಇವರು ದುಷ್ಟರು ಅಂತ ಗೊತ್ತಿರುತ್ತೆ, ಅವ್ರಿಗೂ ಹೋಗಿ ಸಹಾಯ ಮಾಡೋದು, ಅವರನ್ನು ಒಳ್ಳೆಯವರನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಡೋದು. ಪ್ರಯತ್ನ ಪಟ್ಟು ಆಗಲ್ಲ ಅಂತ ಕೆಲವರು ಇರ್ತಾರೆ, ಯಾರು ಅಯೋಗ್ಯರು ಅಂತಿರ್ತಾರೋ ಅವರಿಗೆಲ್ಲ ತತ್ವೋಪದೇಶ ಮಾಡೋದು. ಹೀಗೆ 4 ಅಪರಾಧ, ಇದನ್ನು ಮಾಡಿದರೂ ಕೂಡ ಅದನ್ನು ಸಹಿಸೋದಿಲ್ಲ ಅಂತ ಇಷ್ಟು ಅವನದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಭಕ್ತರನ್ನು ಕಾಪಾಡ್ತಾನೆ ಅಂತಿಷ್ಟು ಈ ಪದ್ಯಕ್ಕೆ ಸಂಬಂಧಪಟ್ಟ ಚಿಂತನೆ ಹೇಳ್ತಾ ಇಂದಿನ ಪಾಠ ಮುಗೀತು. ಏನಾದರೂ ಪ್ರಶ್ನೆಗಳಿದ್ರೆ ಕೇಳಬಹುದು.